ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ಹಾಂ ಸರ.
ಸರ್, Mahindra Jeeto ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದು ಸರ.
ಮಾಡಲ್ ಎಷ್ಟು ಗಾಡಿ?
ಇಲ್ಲ, 2021 10ನೇ ತಿಂಗ್ಳದ್ದು ಐತೆ ಸರ್.
21 10ನೇ ತಿಂಗಳ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ರಣ?
ಇನ್ನೂ first owner sir.
Documents running ಇದೆ ಗಾಡಿದು?
ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ಇನ್ನೂ 2 ತಿಂಗ್ಳದ್ದು ಐತೆ ರೀ, ಪಾಸಿಂಗ್ ಮುಗ್ದೈತೆ ಸರ್.
ಅದು ಮಾಡಿಸ್ಕೊಡ್ತೀರ, ಹಂಗೆ ಕೊಡ್ತೀರಣ್ಣ?
ಸರ್, ಮಾಡಿಸ್ಕೊಡು ಅಂದ್ರೆ ಮಾಡಿಸ್ಕೊಡ್ತೀವಿ ರೀ.
ಜೀತೋದಲ್ಲಿ ಯಾವುದು? ಜೀತೋ ಸ್ಟ್ರಾಂಗಾ ಯಾವುದು?
ಜೀತೋ ಐತೆ ಸರ, BS6 ಐತೆ sir.
BS6, 7 ಫೀಟಾ?
7 feet sir, petrol vehicle sir.
Petrol vehicle. Tyre condition ಅಣ್ಣ?
ಟೈರ್ ಕಂಡೀಷನ್ ಒಂದು ಸೀಲ್ ಐತೆ ಸರ. ಮೂರು 60% ಇನ್ನ ಟೈರ್ ಅದಾವ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್?
ಮೈಲೇಜ್ 20-21 ತೋರಿಸ್ತದೆ ಸರ್.
20-21 ಕೊಡ್ತದೆ.
ಹ್ಞೂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಕರೆಕ್ಟ್ ಐತೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಒಳಗಡೆ?
ಒಳಗಡೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಇಲ್ಲ ಸರ್. ಅದು ವುಡ್ ಬಾಗೇವಾಡಿ ವುಡ್ ಕಟ್ಸಿದೈತೆ ಸರ್. ಹಾಂ ಸರ್, ಮತ್ತೇನಿಲ್ಲ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಇದು ಬಿಜಾಪುರ ಜಿಲ್ಲಾ, ಸಿಂದಗಿ ತಾಲೂಕು ಸರ್.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
49,000 ಮ್ಯಾಲ ಚಿಲ್ಲರ್ ಆಗೈತೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಂದ್ರೆ?
ಹಾಂ, ಇಂಜಿನ್ ಕಂಡೀಷನ್ ಸರಿಯಾಗಿದೆ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು?
20-21 ತೋರಿಸ್ತದೆ ಸರ್.
ಓಕೆ ಓಕೆ ಎಷ್ಟು ಹೇಳ್ತಿದ್ರ ರೇಟ್ ಗಾಡಿಗೆ?
ಸರ್, 3,20,000 ಬಂದರೆ ಬಿಡ್ಬೇಕಂತ ಐತಿ ಸರ್.
ಲೊಕೇಶನ್ ಎಲ್ಲಂದ್ರೆ ಗಾಡಿ?
Sir, Sindagi sir, taluk Sindagi, Bijapur district, taluk Sindagi.
3.20 final?
ಹಾಂ ಸರ್, 3.20 ಫೈನಲ್ ಸರ್.
ಓಕೆ update ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರ್, ಇನ್ನೂ ಒಂದು ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಮೂರು ಸುದ್ದು ಮಾಡೋಣ ಸರ್.
3 ಲಕ್ಷ ಕೊಡ್ತೀರಾ?
ಹಾಂ ಸರ್.
ಫೈನಲ್ ನಮ್ಮ ಕಡೆಯಿಂದ ಬಂದರೆ?
ಹಾಂ ಸರ್, ಲೋನ್ ಐತೆ ಸರ್. ವಿತ್ ಲೋನ್ 1,35,000 ಲೋನ್ ಐತೆ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಇಲ್ಲ ಸರ್, ಲೋನ್ ನೀವೇ ಕ್ಲಿಯರ್ ಮಾಡ್ಕೋಬೇಕು ಸರ್.
ಕ್ಲಿಯರ್ ಮಾಡ್ಕೋಬೇಕು.
ಹಾಂ, ನಮ್ಮ ಆದ್ರೆ ದುಡ್ಡು ಇಲ್ಲ ಸರ್. ದುಡ್ಡು ನಮ್ಮ ಕೈಯಾಗ ಅಡ್ವಾನ್ಸ್ ಕೊಟ್ಟರೆ ನಾವು ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಈಗ ಕೈಗೆ ಎಷ್ಟು ಕೇಳ್ತಿದ್ದೀರಾ?
ಕೈಗೆ ಸರ್ 170 ಸರ್.
170.
ಹಾಂ, 190 ಸರ. ನಿಮ್ಮ ಚಾನಲ್ ಬಂದು 170 ಸರ್.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್.
EMI ಎಷ್ಟು ಬರ್ತಾನೆ ತಿಂಗಳಿಗೆ?
ಹಾಂ, 10,500 ರೂಪಾಯಿ ಬರುತ್ತೆ ಸರ್.
1500. 1,70,000 ಕೈ ಕೇಳ್ತಾ ಇದ್ದೀರಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ.
ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಏನು ರೀ ಜರ ಸರ್ಸಾಡಮ್ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, okay okay sir.
Thank you.
Okay sir.